ಹಾಯ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಂದಿದ್ದೀನಿ ಇವತ್ತು. ಆ್ಯಕ್ಚುಲಿ ಈ ವಿಡಿಯೋ ಅಂತೂ ತುಂಬ ಸಾರಿ ಕಮೆಂಟ್ ಬಂದಿತ್ತು, goldjewellery collection ಮಾಡಿ ಅಂತ ಅಂದ್ಬಿಟ್ಟು. ಬಟ್ ನಾನು ಮಾಡಿರಲಿಲ್ಲ. ಈ ಥರದ್ದೆಲ್ಲ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಬಟ್ ಇವಾಗ ಯಾವಾಗಲೂ ನಂದು ಡೈಲಿ ಲೈಫ್ ಸ್ಟೈಲ್ ರೊಟೀನೇ ತೋರಿಸಿ ತೋರಿಸಿ ನಿಮಗೂ ಕೂಡ ಬೋರ್ ಆಗಿದೆ. ಹಾಗಾಗಿ ನೀವು ಮಾ ಕಮೆಂಟ್ ಮಾಡೋವಂಥ ವೀಡಿಯೋಗಳನ್ನ ಮಾಡೋದ್ರಿಂದ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಇವತ್ತು. ಒಂದ್ಸಲಿ ನಾನು ಜ್ಯುವೆಲರಿ ಎಲ್ಲ ವೇರ್ ಮಾಡಿದ್ದಾಗ ವಿಡಿಯೋ ಹಾಕಿದ್ದೆ ನಾನು. ಆ ವಿಡಿಯೋದಲ್ಲಿ ತುಂಬ ಕಮೆಂಟ್ ಬಂದಿದ್ದು jewellery collection ತೋರಿಸಿ ಅಂತ. ಹಾಗಾಗಿ ಫೈನಲಿ ಇವತ್ತು ನಾನು ಕಂಪ್ಲೀಟಾಗಿ ನನ್ನ gold jewellery ಏನೆಲ್ಲ ಇದೆ ನನ್ನ ಹತ್ರ ಅನ್ನೋದನ್ನು ಇವತ್ತು ಸ್ವಲ್ಪ ಮ ಸ್ವಲ್ಪ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ಆ್ಯಕ್ಚುಲಿ ಈ ಥರದ್ದೆಲ್ಲ ಸ್ವಲ್ಪ ಕಷ್ಟನೇ ವೀಡಿಯೋ ಮಾಡೋದು ಪಬ್ಲಿಕಲ್ಲಿ, ಬಟ್ ಅದಕ್ಕೆ ನಾನು ಜಸ್ಟ್ ಕಲೆಕ್ಷನ್ ತೋರಿಸ್ತೀನಿ ಅಷ್ಟೇ. ನಾನು ನಾನೇನು ಮೊನ್ನೆ ವೇರ್ ಮಾಡಿದ್ನಲ್ವ ವೀಡಿಯೋ ಅಪ್ಲೋಡ್ ಮಾಡಿದಾಗ, ಅಷ್ಟನ್ನು ಮಾತ್ರ ತೋರಿಸ್ತೀನಿ, ಓಕೆನಾ? ಇದೆಲ್ಲ ಸ್ವಲ್ಪ ಇದು ಓಕೆ. ನೆಕ್ಸ್ಟ್ ಫಸ್ಟ್ ಓಕೆ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಇವಾಗ ಫಸ್ಟ್ ಒನ್ ಬಂದುಬಿಟ್ಟು ಇಲ್ಲಿ ನಾನೊಂದು ನೆಕ್ ಸೆಟ್ನ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಈ ಥರ ಇದೆ. ನಾನು ಝೂಮ್ ಫೋಟೋನು ಕೂಡ ಒಂದು ಹಾಕ್ತೀನಿ, ಆದರೆ ಇಲ್ಲಿ ಪಕ್ಕದಲ್ಲಿ ಮತ್ತು ನಾನು ವೇರ್ ಮಾಡಿರುವಂಥ ಫೋಟೋನು ಅದು ಹಾಕ್ತೀನಿ. ಇದು ಬಂದ್ಬಿಟ್ಟು ಒಂದು ನೆಕ್ ಸೆಟ್, ನೆಕ್ಲೇಸು ಮತ್ತು ಜುಮ್ಕ, ಅದ್ರ ಜೊತೆಗೆ ಮಾಟಿ ಕೂಡ ಇದೆ. ಈ ಥರ ಡಿಸೈನ್ ಇದೆ, ನೋಡ್ತಾ ಇರ್ಬೋದು. ಈ ಥರ ಕಾಣಿಸ್ತಿದೆ ಅಲ್ವಾ? ನಾನಿಲ್ಲಿ ಗ್ರಾಮು ಅದೆಲ್ಲ ಮೆನ್ಷನ್ ಮಾಡೋದಕ್ಕೆ ಹೋಗಲ್ಲ. ಏನ ಯಾರಾದರೂ ಬೇಕು ಅಂದಾಗ ಕಮೆಂಟ್ ಮಾಡಿ, ಅವ್ರಿಗೆ ಮಾತ್ರ ರಿಪ್ಲೈ ಮಾಡ್ತೀನಿ ಅಷ್ಟೇ. ನನಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ, ಗ್ರಾಮ್ಸು ಇಷ್ಟಿದೆ ಅಷ್ಟಿದೆ ಅಂತೆಲ್ಲ ಹೇಳ್ಕೊಳೋದಕ್ಕೆ. ದಯವಿಟ್ಟು ಗ್ರಾಮ್ಸ್ ಎಲ್ಲ ಕೇಳಬೇಡಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದೆಲ್ಲ ನಮ್ಮದು ಒಂದು ಟೆನ್ ಇಯರ್ಸ್ ಬ್ಯಾಕ್ ತೊಗೊಂಡಿರೋವಂಥ jewellery. ಇದು ನನ್ನ ಮದುವೆ ಆದಾಗ ಇದು ಮಾ ತೊಗೊಂಡಿರೋವಂಥ jewellery. ಇದೆಲ್ಲ ರೀಸೆಂಟಾಗಿ ತೊಗೊಂಡಿರೋವಂಥದ್ದಲ್ಲ. ಇದು ನನಗೆ ನಮ್ಮಮ್ಮ ಮಾಡಿಸ್ಕೊಟ್ಟಿರೋವಂಥ ಜ್ಯುವೆಲರೀಸ್. ಇದು ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ವ, ಇದಿಷ್ಟು ಕೂಡ ನಮ್ಮಮ್ಮ ಮಾಡಿಸ್ಕೊಟ್ಟಿರೋವಂಥ jewellery ನನಗೆ. ನೆಕ್ ಸೆಟ್ಟು, ಓಲೆ ಮತ್ತು ಹಾಗೆ ಇದೊಂದು ಹಾರ. ಇದು ತುಂಬ ದಿನ ಆಯಿತು ಹಾಕಿ ಇರಲಿಲ್ಲ, ಹಾಕ್ಕೊಬಿಡ್ತೀನಿ ಹೆಂಗೋ ಈ ಡ್ರೆಸ್ಸಿಗೆ ಕಾಣಿಸುತ್ತೆ. ಈ ಥರ ಇದೆ. ಅದೊಂದು ನೆಕ್ ಸೆಟ್ಟು, ಇದೊಂದು ಡಿಸೈನ್ ತೋರಿಸ್ಬಿಡ್ತೀನಿ. ನಾನು ಮದುವೆ ಆದಾಗ ನನಗೆ ನಮ್ಮಮ್ಮ ಮಾಡಿಸ್ಕೊಟ್ಟಿರೋವಂಥ jewellery ಇದು. ಹಾರ ನೋಡಿ ಈ ಥರ ಇದೆ. ಟೆನ್ ಇಯರ್ಸ್ ಬ್ಯಾಕ್ ಇದೇ ಥರ ಅಲ್ವಾ ಡಿಸೈನ್ಸ್ ಎಲ್ಲ ಬರ್ತಾ ಇದ್ದಿದ್ದು ನೋಡಿ. ಹಾಗಾಗಿ ಸ್ವಲ್ಪ ಓಲ್ಡ್ ಡಿಸೈನ್ ಇದೆ, ನ್ಯೂ ಡಿಸೈನ್ ಏನಿಲ್ಲ. ಕಾಣಿಸ್ತಾ ಇದೆ ಅಲ್ವಾ ಡಿಸೈನು? ಓಕೆ, ಆದರೆ ಒಂದು ಫೋಟೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಇದೊಂದು ಹಾರ ಇದೆ, ಹಾರ ಮತ್ತು ನೆಕ್ ನೆಕ್ಲೇಸು, ಓಲೆ, ಇಷ್ಟು ನಾನು ಮದುವೆಗೆ ಮಾಡಿಸ್ಕೊಟ್ಟಿರೋ ಅಂಥದ್ದು ನಮ್ಮಮ್ಮ. ಹಾಗೆ ಅದ್ರ ಜೊತೆಗೆ ಇಷ್ಟೇ ನಾನು ಅವತ್ತು ವೇರ್ ಮಾಡಿದ್ದು. ಚೈನ್ ಇದೆಲ್ಲ ಕಾಮನ್ ಚೈನ್ಸ್ ಇದೆ, ಹಸ್ಬೆಂಡು ನಂದು ಎಲ್ಲ ಇದೆ ಆಲ್ರೆಡಿ. ಅದು ಬಿಟ್ಟರೆ ನಾನು ಇನ್ನೇನು ತೋರಿಸ್ಲಿ. ಮಕ್ಕಳದು ಚೈನ್ ಇದೆ, ಅಮ್ಮ ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ಎಲ್ಲ ಗಿಫ್ಟ್ ಕೊಟ್ಟಿದ್ದರು ನಾಮಕರಣಕ್ಕೆ, ಅದೊಂದಿಷ್ಟು ಚೈನ್ಸ್ ಇದ್ದಾವೆ. ಎಲ್ಲ ಸೇಮ್ ಡಿಸೈನ್ಸ್ ಇರೋದು ಮಕ್ಕಳದು. ವೇರ್ ಮಾಡ್ದಂಗೆ ನೋಡಿರ್ತೀರ, ನಾನು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಿರ್ತೀನಿ. ನನ್ನ ಮಗಂದೊಂದು, ನನ್ನ ಮಗಳದೊಂದು ಚೈನ್ ಇದೆ. ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಮಾವ ಅವ್ರ ಕಡೆಯಿಂದ ಮತ್ತು ನಮ್ಮ ಅಮ್ಮನ ಕಡೆಯಿಂದ ಇಬ್ಬರು ಕೂಡ ಚೈನ್ ಮಾಡಿಸಿದ್ರು. ಹಾಗೆ ನಾಮಕರಣಕ್ಕೆ ಅಂತ ನಮ್ಮಮ್ಮ ಚೈನ್ ಜೊತೆಗೆ ನನ್ನ ಮಗನಿಗೆ ಖಡ್ಗ ಮಾಡಿಸಿದ್ರು ಒಂದು ಈ ಥರದ್ದು ಒಂದು ಹಾಗೆ. ಮತ್ತು ಹಾಗೆ ಬಳೆ, ನನ್ನ ಮಗಳದು ಬಳೆ ಇದೆ ಒಂದು ಎರಡು ಜೊತೆ, ಕರಿಮಣಿ ಥರದ್ದೊಂದು ಈ ಥರ ಬಿದ್ದೋಗುತ್ತೆ ಈ ಥರದ್ದೊಂದು. ಹಾಗೆ ಇನ್ನೊಂದು ಜೊತೆ ಗೋಲ್ಡ್, ಫುಲ್ ಗೋಲ್ಡಲ್ಲಿ ಒಂದು ಜೊತೆ ಬಳೆ ಈ ಥರ. ನಾರ್ಮಲ್ ಡಿಸೈನ್ಸ್, ಹಾಗಾಗಿ ನಾನು ಅಷ್ಟೊಂದು ಏನು ಝೂಮ್ ಮಾಡಿ ತೋರಿಸ್ತಿಲ್ಲ, ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಇಷ್ಟು ಮಕ್ಕಳ ಜ್ಯುವೆಲ್ಲರಿ. ಅದು ಬಿಟ್ಟರೆ ಅಷ್ಟೇ ಚಿಕ್ಕ ಚಿಕ್ಕ ಉಂಗುರಗಳಿದ್ದಾವೆ, ಅದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ರೀಸೆಂಟ್ ನಾನೊಂದು ಒನ್ ಇಯರ್ ಬ್ಯಾಕ್ ಆಯಿತಾ, ಹಾಂ ಸೀಮಂತ, ನಂದು ಸೌಮ್ಯದು ಸೀಮಂತ ಆಯ್ತಲ್ಲ ನನ್ನ ನಾದಿದ್ದು, ಆವಾಗ ಒಂದು ಜ್ಯುವೆಲರಿ ಮಾಡಿಸ್ಕೊಂಡೆ ನಾನು ಹಸ್ಬೆಂಡ್ ಹತ್ರ, ಅವ್ರು ತಗೊಟ್ಟಿರೋವಂಥದ್ದು ಇದು. ಬೀಡ್ಸ್ ಜ್ಯುವೆಲರಿ ಇವಾಗ ಟ್ರೆಂಡಿಂಗಲ್ಲಿ ಇತ್ತಲ್ವಾ, ಒನ್ ಇಯರಿಂದ ಟೂ ಇಯರ್ಸಿಂದನೂ ಇದೆ. ನಾನು ಆಲ್ರೆಡಿ ಮಾಡಿಸಿ ಒನ್ ಇಯರ್ ಆಯಿತು. ನಾನು ವೇರ್ ಮಾಡಿದ್ದೆ ನೋಡಿ ನನ್ನ ಸೌಮ್ಯ ನನ್ನ ನಾದಿನಿ ಸೀಮಂತದಲ್ಲಿ. ಇದೊಂದು ಬೀಡ್ಸ್ ಜ್ಯುವೆಲರಿ ಈ ಥರ ಇದೆ. ಇದೊಂದು ಮಾಡಿಸ್ಕೊಂಡೆ ನಾನು ಒನ್ ಇಯರ್ ಬ್ಯಾಕ್. ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನಾನು ಫುಲ್ಲು ಸ್ಟೋನ್ ಇರೋವಂಥದ್ದು, ಕುಂದನ್ ಇರೋವಂಥದ್ದೇ ಮಾಡಿಸ್ಕೊಂಡಿದ್ದೀನಿ ಫುಲ್ಲು. ಈ ಥರ ಇದೆ ನೋಡಿ. ನನಗೆ ಸ್ವಲ್ಪ ಜಾಸ್ತಿನೇ ಆಯಿತು. ಮತ್ತು ಅದು ಮ್ಯಾಚಿಂಗ್ ಇಯರಿಂಗ್ಸು ಕೂಡ ಮಾಡಿಸ್ಕೊಂಡಿದ್ದೀನಿ, ಮ್ಯಾಚಿಂಗ್ ಇರಲಿ ಅಂತ ಅಂದ್ಬಿಟ್ಟು ಈ ಥರ. ಇಷ್ಟೇ ಸಿಂಪಲ್ಲು, ನಾನು ಜಾಸ್ತಿ ಎಲ್ಲ ತೋರ್ಸೋದಕ್ಕೆ ಹೋಗಲ್ಲ. ಇಷ್ಟು ಇಷ್ಟು ನನ್ನ ಮೊನ್ನೆ ನಾನು ವೀಡಿಯೋದಲ್ಲಿ ಏನು ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋದಲ್ಲಿ ಏನು ವೇರ್ ಮಾಡಿದ್ನೋ ಅದನ್ನು ನಾನು ಇವತ್ತು ತೋರಿಸಿದ್ದೀನಿ ನಿಮ್ಮ ಜೊತೆ. ಓಕೆ, ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಕಲೆಕ್ಷನು. ಇಷ್ಟು ನನ್ನ ಕಂಪ್ಲೀಟ್ goldjewellery ಆಗಿತ್ತು, ಕಲೆಕ್ಷನ್ ಆಗಿತ್ತು. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.